ನ್ಯಾಯವಾದಿ ಪ್ರದೀಪ್ ಕಿರಣಗಿ ಕೊಲೆ ಪ್ರಕರಣ ಸಂಬಂಧಿಸಿದಂತೆ ಗುರುವಾರ ಉಗಾರ ಬುದ್ರುಕ ಗ್ರಾಮಸ್ಥರು ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡುವ ಮುಖಾಂತರ ದಿವಂಗತ ಚೈತಾಲಿ ಅವರ ಕುಟುಂಬಕ್ಕೆ ನ್ಯಾಯ ಹಾಗೂ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಿ ಎಂದು ಗ್ರಾಮಸ್ಥರು ಪ್ರತಿಭಟನೆಯನ್ನ ನಡೆಸಿದರು. ಇನ್ನು ಈ ಸಮಯದಲ್ಲಿ ಮಾತನಾಡಿದ ಶೀತಲ್ ಪಾಟೀಲ್, ನ್ಯಾಯವನ್ನು ಕೊಡಿಸುವ ಮನುಷ್ಯನೇ ಈ ರೀತಿ ನೀಚ ಕೃತ್ಯ ಮಾಡಿದ್ದಾನೆ, ಅವನಿಗೆ ಗಲ್ಲು ಶಿಕ್ಷೆ ವಿಧಿಸಿ ಎಂದು ಹೇಳಿದರು. ಇನ್ನು ಗ್ರಾಮದ ಮುಖಂಡ ಹಾಗೂ ರಾಜಕಾರಣಿ ವಸಂತ್ ಖೋತ ಮಾತನಾಡಿ, ಅವನು ಮಾಡಿದ್ದ ಈ ಕೃತ್ಯ ನೋಡಿದರೆ ಅವನು ಭೂಮಿ ಮೇಲೆ ಇರಲು ಯೋಗ್ಯ ಇಲ್ಲ ಎಂದು ಹೇಳಿದರು. ಅಷ್ಟೆಲ್ಲ ಇವನ ಬಡ್ಡಿ ವ್ಯವಹಾರದಿಂದ ಕೆಲವು ಕುಟುಂಬಗಳು ಕಂಗಾಲಾಗಿದ್ದಾರೆ. ಇನ್ನು ಕೆಲವರ ಚೆಕ್ ಬೌನ್ಸ್ ಅಂತ ಸುಳ್ಳು ಪ್ರಕರಣಗಳು ಕೂಡ ದಾಖಲಿಸಿದ್ದಾನೆ. ಇವೆಲ್ಲವನ್ನ ಪರಿಶೀಲಿಸಿ ಅವನಿಗೆ ಗಲ್ಲು ಶಿಕ್ಷೆ ಹಾಗೂ ಅವನ ಕುಟುಂಬವನ್ನ ಗಡಿಪಾರು ಮಾಡಬೇಕೆಂದು ಗ್ರೇಡ್ 2 ತಹಶೀಲ್ದಾರ್ ರಶ್ಮಿ ಜಕಾತಿ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಇನ್ನು ಈ ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ಮೋಹನ್ ಶಹಾ, ಬಾಬು ಅಕ್ಕಿವಾಟೆ, ವಜ್ರಕುಮಾರ್ ಮಗದುಮ್ಮ, ಶೀತಲ್ ಕುಂಬಾರ್, ವಕೀಲರು ಸೇರಿದಂತೆ ಗ್ರಾಮಸ್ಥರು ಭಾಗಿಯಾಗಿದ್ದರು. ಇನ್ನು Kagwad ಪೊಲೀಸ್ ಠಾಣೆಯ ಪಿಎಸ್ಐ ರಾಘವೇಂದ್ರ ಖೋತ ನೇತೃತ್ವದಲ್ಲಿ ಬಿಗಿ ಬಂದೋಬಸ್ತ್ ನಿಯೋಜನೆ ಕೂಡ ಮಾಡಲಾಗಿತ್ತು.
ಸುಟ್ಟು ಬಿಟ್ಟಿದ್ರೆ ನಮ್ಗೆ ಎಲ್ಲಿ ಯಾರು ನ್ಯಾಯ ಸಿಗುಲತ್ತೆ, ಎಲ್ಲ ಸಾಕ್ಷಿಗಳೆಲ್ಲ ನಾಶ ಆಗಿ ಹೋಗ್ತಿದ್ದು. ಅಂತ ಒಂದು ಸಮಯ ಪ್ರಜ್ಞೆ ಅಂದಮೇಲೆ ನಮ್ಮ PSI ಸಾಹೇಬರಿಗೆ ಮೇಲಿನ ಮೇಲೆ ಮೇಲಿನ ಮೇಲೆ ಮೇಲಿನ ಮೇಲೆ ಫೋನ್ಗಳು ಬರ್ಕತ್ ಮೇಲೆ, ಯಾಕೆ ಇಲ್ಲೂ ಊರಾಗ ಸಾಕಷ್ಟು ಜನರಿಗೆ, ಸಾಕಷ್ಟು ಜನ ಇದಾರೆ, ಅವ್ರು ಸಮಾಜದವ್ರು ಇದಾರು, ಸಾಕಷ್ಟು ರಿಲೇಟಿವ್ಸ್ ಇದಾರು, ಫ್ರೆಂಡ್ಸ್ ಇದಾರು, ಎಲ್ಲರಿಗೂ ಬಂದ್ ಬಂದು ಒಂದಿಬ್ಬರು ಮಂದಿ ವ್ಯಕ್ತಿಗಳ ಬಂದ್ ಬಂದ್ ಎಲ್ಲಪ್ಪ ಲಘು ಹೋಗು, ಅವ್ರಿಗೆ ಅನ್ನ ಸಾಬ್ ಸಹಿ ಮಾಡತ್ತೇಳಿ, ಅನ್ನ ಸಾಬ್ ಸಹಿ ಮಾಡತ್ತೇಳಿ ಸಾಕಷ್ಟು ಅವ್ನಿಗೆ ಪ್ರೆಷರ್ ಹಾಕಿದ್ರು. ಅಂದ್ಮೇಲೆ ಈ ರೀತಿ ಡೈರೆಕ್ಟ್ ಆಕ್ಸಿಡೆಂಟ್ ಆಗಿದ್ರೆ ಇಷ್ಟು ಪ್ರೆಷರ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಆ ಒಂದು ಕೃತ್ಯನ ಮುಚ್ಚಿ ಹಾಕ್ಬೇಕಂತ ಸಾಕಷ್ಟು ಪ್ರಯತ್ನ ಮಾಡಿದ್ರು. ಅನಸಾಬ್ ಮುಂಜಾನೆ ಎದ್ದು ಕೂಡಲೇ ನಮ್ಮ ಮನೆಗೆ ಬಂದ ಮೇಲೆ ಅನಸಾಬ್ ಒಂದ ಮಾತು ಹೇಳಿದ್ನ, ಅನಸಾಬ್ ನೀ ಗಡಬಡಿ ಮಾಡಬೇಡಪ್ಪ, ಅದು ಏನೇ ಇರಲಿ ತನಿಖೆ ಮಾಡಿ ಮೊದಲು ಹೋಗಿ ಕಂಪ್ಲೇಂಟ್ ಕೊಡ. ಅದ ರಿಯಲ್ ಆಗಿ ಆಕ್ಸಿಡೆಂಟ್ ಇತ್ತು ಅಂದ್ರೆ ಅದು ಹಿಂದೆ ತಕ್ಕೋನು, ಆದ್ರೆ ಮೊದಲನೇ ಕಂಪ್ಲೇಂಟ್ ಕೊಡದಿದ್ರ ನಿನ್ನ ಮಗಳಿಗೆ ನಿನ್ನ ನ್ಯಾಯ ಸಿಗುಲ್ಲ, ಅವಳ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ನೀನು ಹೋಗಿ ಮೊದಲ ಕಂಪ್ಲೇಂಟ್ ಕೊಡು ಅಂತ ಹೇಳಿದ್ರು. ಆ ಪ್ರಕಾರ ಅದಕ್ಕಿಂತ ಮುಂಚೆನ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರ ಅವರ ಕಾರ್ಯವನ್ನು ಮಾಡಿದ್ರು. ಆದ್ರೆ ಇದರ ಜೊತೆಯಲ್ಲಿ ಈಗ ನಮ್ಮ ಒಬ್ಬರು ವಕೀಲರು ಹೇಳಿದಂಗ 50% ತನಿಖೆ ಆಗಿತ್ತು. ಅದ್ರ ಮುಂದಿನ ತನಿಖೆಯನ್ನು ಅವ್ರು ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅವ್ರು ಎಲ್ಲರಿಗೂ ಅಲ್ಲ, ಬರೇ ಜೀವಾವಧಿ ಶಿಕ್ಷೆ ಅಲ್ಲ, ಗಲ್ಲು ಶಿಕ್ಷೆ ಆಗ್ಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ನಾವು ಕೇಳ್ಕೊತೀವಿ.
ಮಾತಾಡ್ಸೋದ ಮಾಡೋದ ನಮ್ಮ ಹೆಂಗಸ್ರ ಮನ್ಯಾಗ ಮಾಡ್ತಿದ್ರಿ. ಆದ್ರೂ ಖರೆ ನಮ್ಮ ಮನ್ಯಾಗ ನಾವು ಯಾವಾಗ ಯಾವಾಗ್ರೆ ಸ್ವಲ್ಪ ಹೇಳ್ತೀರಿ ಅನ್ರಿ, ಹಿಂಗೆ ಮಾಡ್ತಾರೋ ಹಿಂಗೆ ಮಾಡ್ತಾರೋ ಅಂತ ಹೇಳ್ರಿ. ಆದ್ರೆ ನಾವು ಯಾವಾಗಿಲ್ಲ ಆಯ್ಲ್ವಾ ಇನ್ನು 7 ತಿಂಗಳು ಗರ್ಭಿಣಿ ಇದೀನಿ, ಒಳಗೆ ಹುಡುಗ ಹುಟ್ಟಿತ್ತಂದ್ರೆ ನಿನ್ನ ಅವ್ನ ಮಾಯೆ ಪ್ರೀತಿಲಿ ನೋಡ್ತಾನು. ಅದನ್ನ ನಮಗೂ ಒಂದು ಮನೆ ಭಾವನೆ ಇತ್ತು ರೀ. ಮನೋಭಾವನೆ ಇದ್ರು ಆದ್ರೆ ಮುಂದೆ ಹುಡುಗಿಗೆ ಈ ನಮೂನಿ ಮಾಡ್ತಾ ಅಂತ ಹೇಳಿ ನಮ್ಗೆ ಒಟ್ಟ ಏನೂ ಇಲ್ಲಾಗಿತ್ತ. ಆದ್ರೆ ಅವಂದು ಅನೈತಿಕ ಸಂಬಂಧ ಇತ್ತು ರೀ. ಆ ಅನೈತಿಕ ಸಂಬಂಧದಿಂದ ನಮ್ಮ ಮನ್ಯಾಗ ಹಿಂದೆ ಹೆಂಗಸ್ರಿಗೆ ಹೇಳಿರಿ ನಮಗೆ ರೀ, ಹಿಂಗಿನ ಹಿಂಗೆ ಐತಿವ ಮತ್ತು ನಾ 6 ತಿಂಗಳ ತಕ್ಕ ಅಟ್ಟ ನಾನು ಚಲೋ ನೋಡ್ಕೊಂಡು ಮದುವೆ ಆದ ಗಜಿಗೆ. ಮುಂದೆ 6 ತಿಂಗಳು ಆದ ಬಳಿಕ ನನಗೆ ಮುಂದೆ ಸಣ್ಣಂಗೆ ಅವ್ವ.
ಅನ್ಯಾಯ ಆದಾಗ ನ್ಯಾಯ ಕೊಡಿಸುವ ವ್ಯಕ್ತಿ ಇಂಥ ಹೀನ ಕೆಲಸ ಮಾಡಿದ ಅಂದ್ರ ಅವನ್ ಭೂಮಿ ಮಗ ಇರಬಾರ್ದು. ಇದೊಂದು ಮಾನವ ಕುಲಕ್ಕೆ ಅಪಮಾನ. ಇಂಥದೊಂದು ನ್ಯಾಯ ಕೊಡಿಸುವಂತವ, ಅನ್ಯಾಯದ ವಿರುದ್ಧ ಹೋರಾಡುವಂತವ ತಾನ ಸ್ವತಃ ಮುಂದೆ ನಿಂತು ಹ್ಯಾಂತಿನ ಮರ್ಡರ್ ಮಾಡ್ತವ ಅಂದ್ರ ಅವನ್ ಬಹುಶಃ ಅವರ ತಾಯಿ ಗರ್ಭದಾಗ ಏನ್ ಹುಟ್ಟಿಲ್ಲ, ಎಲ್ರಿ ಜ್ವಾಲಾಮುಖಿದಂತ ತಿರುಗಿ ಬಿದ್ದ, ಎಲ್ರ ರೋಡ್ ಮ್ಯಾಗ ಬಿದ್ದ, ಎದ್ದು ತಂದ ಹಾಕಿದಾರ ಅವನಿಲ್ಲಿ ಈ ಊರಾಗ. ಅದಕ್ಕ ನ್ಯಾಯ ದೊರಕಿಸಿ ಕೊಡುವಂತ ವಕೀಲ ವೃತ್ತಿಯಲ್ಲಿ ಪ್ರದೀಪ್ ಕಿರಣಗಿ ಹಾಗೂ ಅವರ ಓಣಿಯಲ್ಲಿ ಚೈತನ್ಯ ಇಬ್ಬರು ಪರಸ್ಪರ ಪ್ರೀತಿಸಿ ತನ್ನ ಗಂಡನೇ ಸರ್ವಸ್ವ ಎಂದು ನಂಬಿಕೊಂಡು ತನ್ನ ತಂದೆ ತಾಯಿಯನ್ನು ಬಿಟ್ಟು ಬಂದಿರುವ ಮುಗ್ಧ ಅಮಾಯಕ 7 ತಿಂಗಳ ಗರ್ಭಿಣಿ ಅನ್ನುವುದನ್ನು ಸಹ ಮರೆತು ಕೇವಲ ಹಣ ಆಸ್ತಿಗೋಸ್ಕರ ವಕೀಲನಾದ ಪ್ರದೀಪ್ ಕಿರಣ್ಗೆ ಈತನು ಹತ್ಯೆ ಮಾಡಿರ್ತಾನೆ. ಸದರಿ ಹತ್ಯೆಯಲ್ಲಿ ಆತನ ತಾಯಿಯೂ ಕೂಡ ಶಾಮೀಲಾಗಿರ್ತಾಳೆ ಎಂದು ತಿಳಿದು ಬಂದಿರ್ತದೆ. ಈ ಕರ್ತವ್ಯವನ್ನು ಖಂಡಿಸುತ್ತೇವೆ. ದೇವರು ಒಂದು ಜೀವಿಗೆ ಜೀವಿಸಲು ಆಶೀರ್ವಾದ ಮಾಡಿರುವಾಗ ಲೋಕವನ್ನೇ ನೋಡದ ಪುಟ್ಟ ಜೀವಿಗೆ ಈತನು ಕೊಲ್ಲಲು ಯಾವ ನೈತಿಕ ಹಕ್ಕು ಇರುತ್ತದೆ? ನಮ್ಮ ನ್ಯಾಯಯುತವಾದ ಬೇಡಿಕೆಗಳು ಆತನಿಗೆ ಗಲ್ಲು ಶಿಕ್ಷೆ ಅಥವಾ ಜೀವಾವಧಿ ಜೀವನ ಪರ್ಯಂತರ ಕಠಿಣ ಶಿಕ್ಷೆ ಕೊಡಬೇಕು. ಆತನಿಗೆ ಸಹಕರಿಸಿದ ಎಲ್ಲ ಆರೋಪಿಗಳಿಗೂ ಸಹ ಕಠಿಣ ಶಿಕ್ಷೆ ಆಗಬೇಕು. ಆತನ ಕುಟುಂಬವನ್ನು ಉಗಾರ್ ಬುದ್ರುಕ್ ಗ್ರಾಮದಿಂದ ಗಡಿಪಾರು ಮಾಡಬೇಕು. ಆತನಿಂದ ಅನ್ಯಾಯಕ್ಕೆ ಒಳಗಾದ ಅಂದರೆ ಬಡ್ಡಿ ವ್ಯವಹಾರದಲ್ಲಿ ನೊಂದವರ ಬಗ್ಗೆ ಪರಿಶೀಲನೆ ಮಾಡಿ ಅವರಿಗೆ ನ್ಯಾಯ ದೊರಕಿಸಿಕೊಡಬೇಕು. ಬಡ್ಡಿ ವ್ಯವಹಾರದಲ್ಲಿ ಸುಳ್ಳು ಕೇಸು ದಾಖಲಿಸಿ ಹಾಗೂ ಚೆಕ್ ಬೌನ್ಸ್ ಕೇಸ್ ಮಾಡಿ ಅನೇಕ ಆಸ್ತಿ ಪಾಸ್ತಿಗಳನ್ನು ತನ್ನ ಹಾಗೂ ಅವರ ಕುಟುಂಬದ ಹೆಸರಲ್ಲಿ ಮಾಡಿರ್ತಾನೆ. ಅದನ್ನು ಪರಿಶೀಲನೆ ಮಾಡಿ ನ್ಯಾಯ ದೊರಕಿಸಿಕೊಡಬೇಕು. ಆತನ ಆಸ್ತಿಯನ್ನು ಸಂಪೂರ್ಣವಾಗಿ ಮುಟ್ಟುಗೋಲು ಹಾಕಿಕೊಂಡು ಸಂಸತ್ತಿಗೆ ನ್ಯಾಯ ದೊರಕಿಸಿಕೊಡಬೇಕು. ಆತನಿಗೆ ಯಾವುದೇ ಬೇಲ್ ಸಿಗದಂತೆ ಹಾಗೂ ಕಠಿಣ ಶಿಕ್ಷೆ ಪೂರೈಸಿ ಹೊರಗೆ ಬರದಂತೆ ನಾನ್ ಲೇಬಲಬಲ್ ಕಲಮಗಳನ್ನು ಹಾಕಿ ಜೀವಾವಧಿಯವರೆಗೆ ಹೊರಗೆ ಬರದಂತೆ ಕೇಸ್ ದಾಖಲಿಸಬೇಕು. ಈತನ ಪರವಾಗಿ ಬೆಳಗಾವಿ ಜಿಲ್ಲೆ ಅಲ್ಲದೆ ಕರ್ನಾಟಕದ ಯಾವ ವಕೀಲರು ಸಹ ಅವನ ಪರ ವಕಾಲತ್ತು ವಹಿಸಬಾರದು. ಮತ್ತು ಅವನು ಇನ್ಶೂರೆನ್ಸ್ ಮಾಡಿ ಹೆಂಡತಿಗೆ ಮರ್ಡರ್ ಮಾಡಿ ದುಡ್ಡು ಏನ್ ತೆಗಿತಿದ್ದ, ಆ ದುಡ್ಡು ಮತ್ತು ಅವನ ಇಡೀ ಆಸ್ತಿಯನ್ನ ಈ ನೊಂದಂತ ಕುಟುಂಬಕ್ಕೆ ತಾವೆಲ್ಲ ಮರಳಿ ಕಳಿಸಲು ಸಹಕರಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿ ಕೋರುತ್ತೇನೆ.
ಎಲ್ಲ ಸಮಸ್ತ ಉಗಾರ್ಬಿಕೆ ಜನರಿಗೆ ನನ್ನ ನಮಸ್ಕಾರಗಳು. ಇದೊಂದು ಅಮಾನವೀಯ ಘಟನೆ ನಡಿಬಾರ್ದಿತ್ತು. ನಾನು ಅಧಿಕಾರಿಯಾಗಿ ಖಂಡಿಸ್ತೀನಿ. ಅದ್ರ ಜೊತೆಗೆ ನಾನು ಒಂದು ಹೆಣ್ಣಾದ್ರೂ ಸಹ ಈ ಒಂದು ಘಟನೆಯನ್ನು ನಾನು ಖಂಡಿಸ್ತೀನಿ. ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರುವಂಥ ವ್ಯಕ್ತಿ ಕಾನೂನು, ಜನರಿಗೆ ಕಾನೂನು ವ್ಯವಸ್ಥೆಯನ್ನ ಇದು ಮಾಡ್ಕೊಡ್ಬೇಕಾಗಿದ್ದ ವ್ಯಕ್ತಿ ಆ ಕಾನೂನನ್ನು ತಾನೇ ಕೈ ಎತ್ಕೊಂಡು ಒಂದು ಇನ್ನೂ ಭೂಮಿಗೆ ಬರ್ಲಂತ ಒಂದು ಸಣ್ಣ ಮಗುನ ಕೊಲ್ತಾನೆ ಅಂತಂದ್ರೆ ಅವನ ಕ್ರೂರತನ ನಿಜಕ್ಕೂ ಸಹಿಸ್ಕೊಳ್ಳಾರ್ದಂಥದ್ದು. ನನ್ನ ತಮ್ಮ ಎಲ್ಲ ಜನರಿಗೂ ಒಂದು ಮನವಿ, ನಮ್ಮ ಭಾರತ ಸಂವಿಧಾನ ಮತ್ತು ಕಾನೂನು ಮೇಲೆ ನಂಬಿಕೆ ಇಟ್ಕೊಂಡು ಆ ವ್ಯಕ್ತಿಗೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ ಅಂತ ನಾನು ಕಡಾಖಂಡಿತವಾಗಿ ಹೇಳ್ತೀನಿ. ತಮ್ಮ ಮನವಿಯನ್ನ ನಾನು ಸ್ವೀಕಾರ ಮಾಡಿದ್ದೀನಿ. ನಮ್ಮ ಮೇಲಧಿಕಾರಿಗಳಿಗೆ ಈ ಮನವಿಯನ್ನ ಅವರ ಗಮನಕ್ಕೆ ತರುವಂತ ಕೆಲಸವನ್ನು ಮಾಡ್ತೀನಿ. ಮತ್ತೆ.